Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಟೈಮ್ ಈಗ ಕರೆಕ್ಟಾಗಿ 12:45, ಇನ್ನೇನು 1 ಗಂಟೆ ಆಗ್ತಾ ಬಂತು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದ್ದು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗೆ ಪೂಜೆ ಕೂಡ ನೋಡಿ, ಇವತ್ತು ಶುಕ್ರವಾರ ಪೂಜೆ. ಇವತ್ತು ಶುಕ್ರವಾರ ಪೂಜೆ ಈ ರೀತಿ ಮಾಡಿದ್ದಾರೆ ಅಮ್ಮ. ಫುಲ್ಲು ಮನೆಯೆಲ್ಲ ರಿಪೇರಿ ಮಾಡಿಸ್ತಾ ಇದ್ವಿ. ಸೊ ಏನೇನೆಲ್ಲ ಮಾಡಿಸಿದೀವಿ ಅಂತ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ ಬನ್ನಿ. ಇಲ್ಲಿ ಇದೆಲ್ಲ ನೋಡಿ ಹಿಂಗೆ ಹರಡೋಗಿದೆ, ಅಂದರೆ ಸಿಮೆಂಟ್ ಎಲ್ಲ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಅಲ್ಲಿರೋದನ್ನೆಲ್ಲ ತೆಗ್ದಿದ್ದೀವಿ, ಕರ್ಟನ್ ಎಲ್ಲ ಹಾಕಿದ್ವಲ್ಲ. ಇಲ್ಲಿ ನೋಡಿ ಸ್ನ್ಯಾಕ್ಸ್ ತಿಂತಾ ಇದ್ದಾಳೆ. ಇವತ್ತು ತಂದ್ಕೊಟ್ಟಿದ್ದೀನಿ. ಅದರೊಳಗಡೆ ಏನಂದರೆ ಕ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ತಂದ್ಕೊಂಡಿದ್ದಾರೆ. ಇಲ್ಲಿ ತೋರಿಸು ನೋಡಿ, ಈ ಥರ ಕ್ಲೇ ಬಂದಿದೆ. ಇದು ಭ್ರಮರಂದು. ಇದು ನಿಂದರಿ, ಬಾಯಲ್ಲಿ ಇಟ್ಕೋಬಾರ್ದು ಅದೆಲ್ಲ. ಇದು ಅಜ್ಜ, ಇದು ಇಬ್ರು ಆಟ ಆಡೋದಕ್ಕೋಸ್ಕರ ತಂದ್ಕೊಂಡಿದ್ದಾರೆ. ಮೋಟು ಪತ್ಲು ಬರುತ್ತಲ್ವ, ಅದ್ರಲ್ಲಿ ಬರುತ್ತೆ ಇದು. ತಗೊಳ್ರಿ, ತಿನ್ನೋದಲ್ಲ ಇದು. ಮತ್ತ ಏನ ತಿನ್ನೋದಲ್ಲ, ಈಗಲೇ ಹೇಳಿನಿ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆಲ್ಲ ಸಿಮೆಂಟ್ ಮಾಡಿಸಿದ್ದು. ಇದೆಲ್ಲ ಗೋಡೆ ಎಲ್ಲ ಹೊಡೆಸ್ಬಿಟ್ಟು ಹೊರಗಡೆ ಇರೋಂಥ ಇವಾಗೇನು ಬಾತ್ರೂಮಲ್ಲಿ ಹಾಕಿದೀವಿ ಸೀಟ್ನ ಶಿಸ್ತು ಇದ್ರೊಳಗಡೆ ಹೋಗೋ ಥರ ಮಾಡಿಬಿಟ್ಟು ಸಿಮೆಂಟ್ ಎಲ್ಲ ಹಾಕಿ ಇದು ಮಾಡಿದ್ದಾರೆ. ಮತ್ತು ಸೀಟಲ್ಲಿ ಕಾಣ್ತಾ ಇದೆಯಲ್ಲ, ಆ ಸೀಟನ್ನು ಸ್ವಲ್ಪ ಡೌನ್ ಮಾಡಿದ್ದಾರೆ. ಫಸ್ಟಿಗೆ ಹೇಗಿತ್ತು ಅಂದರೆ ಈಗ ಸ್ಟ್ರೈಟ್ ಇಲ್ಲಿ ಈ ಥರ ಇತ್ತು ಸ್ವಲ್ಪ. ಬಿದ್ದಿರೋ ನೀರೆಲ್ಲ ಮತ್ತು ವಾಪಸ್ಸು ಎಲ್ಲ ಸೋರ್ತಾ ಇತ್ತು. ಹಾಗಾಗಿ ಈ ಥರ ಇವಾಗ ಡೌನ್ ಮಾಡಿಸಿರೋದು. ಡೌನ್ ಮಾಡಿಸಿರೋದ್ರಿಂದ ನೀರು ಏನು ಬಿದ್ರೂ ಒಳಗಡೆ ಬರೋದಿಲ್ಲ, ಹೊರಗಡೆ ಹೋಗುತ್ತೆ. ಮತ್ತು ಇವಾಗ ಬೇರೆ ನೀರು ಬಿಟ್ಟಿದ್ರು, ಹಾಗಾಗಿ ನೀರೆಲ್ಲ ತುಂಬಿಸಿಕ್ಕಿದ್ದೀವಿ. ಹಾಗೆ ಎಲ್ಲಿ ಬೇಕಲ್ಲೇ ಬಟ್ಟೆಗಳಿದಾವು, ಯಾರು ಏನು ಅನ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಬಟ್ಟೆಗಳಿದ್ವು. 2 ದಿನದ ಬಟ್ಟೆಗಳು, ಬಟ್ಟೆ ವಾಶ್ ಮಾಡಿರಲಿಲ್ಲ. ಜಾಗ ಎಲ್ಲೆಲ್ಲಿ ಕಾಣುತ್ತೋ ಅಲ್ಲೆಲ್ಲ ಕೂಡ ಒಣಗಾಕಿದ್ದೀವಿ. ಹೊರಗಡೆನೂ ಕೂಡ ಒಣಗಾಕಿದ್ದೀವಿ ನೋಡಿ, ಹಾಸಿಗೆಗಳೆಲ್ಲ ಒಗೆದ್ಬಿಟ್ಟು ಹೊರಗಡೆ ಎಲ್ಲ ಒಣಗಾಕಿದ್ದೀವಿ. ಈಗ ಒಳಗಡೆ ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಒಳಗಡೆ ನೋಡಿ, ಇವಾಗ ಸಾಂಬಾರು ಇತ್ತು, ಸ್ವಲ್ಪ ಸಾಂಬಾರು ಅಮ್ಮ ಬಿಸಿ ಮಾಡೋದಕ್ಕೆ ಇಟ್ಟಿದ್ದಾರೆ, ಕುದೀತಾ ಇದೆ, ಆಫ್ ಮಾಡಬೇಕು. ಮಧ್ಯಾಹ್ನಕ್ಕೆ ಸ್ವಲ್ಪ ರೈಸ್ ಇದೆ. ಇದೇನು ಕೆಂಪು ಕೆಂಪು ಕಾಣ್ತಿದೆ ಅಂತ ಅಂದ್ಕೊಂಡ್ರೆ ಇದು ಒಗ್ಗರಣೆ, ಪುಳಿಯೋಗರೆ ಗೊಜ್ಜು ಮಾಡಿದ್ದೆ, ಅದನ್ನು ಆ ಥರ ಚಮಚದಲ್ಲಿ ಇದು ಮಾಡಿದ್ದಾರೆ, ಹಾಗಾಗಿ ಹಂಗಾಗಿದೆ ಅಷ್ಟೆ. ಇಲ್ಲಿ ಹಾಲು, ಇವಾಗ ಹಾಲು ಕೂಡ ಬಿಸಿ ಮಾಡಬೇಕು. ಬೇಸಿಗೆಗಾಲ ಆಗಿರೋದ್ರಿಂದ 2 ಸಲ ನಾವು ಬಿಸಿ ಮಾಡ್ತೀವಿ, ಇಲ್ಲಾಂತಂದರೆ ಸುಮ್ಮನೆ ಹಾಲೆಲ್ಲ ಹೊಡೆದೋಗುತ್ತಲ್ಲ, ಅದಕ್ಕೋಸ್ಕರ ಇವಾಗ ಮಧ್ಯಾಹ್ನ ಒಂದು ಸಲ, ಬೆಳಗ್ಗೆ ಹೇಗಿದ್ರು ತಂದಾಗ ಮಾಡಿರ್ತೀವಿ, ಅದಾದಮೇಲೆ ಮಧ್ಯಾಹ್ನ ಒಂದು ಸಲ ಮಾಡ್ತೀವಿ, ಮತ್ತು ಸಂಜೆ ಒಂದು ಸಲ ಹಾಲು ಏನಾದರೂ ಮಿಕ್ಕಿತ್ತಂದರೆ ಸಂಜೆ ಮಾಡ್ಕೋತೀವಿ, ಮತ್ತು ರಾತ್ರಿ ಏನಾದ್ರು ಮಿಕ್ತಂದರೆ ಅದನ್ನು ಒಂದು ಸಲ, ಒಟ್ಟು 4 ಸಲ ನಾವು ಹಾಲಂದ್ರೂ ಬಿಸಿ ಮಾಡ್ತೀವಿ ಹಾಲು ಮನೇಲಿದ್ದರೆ. ಇವಾಗ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ.
ಇಲ್ಲಿ ನೋಡಿ, ಹಿಟ್ಟು ಎಲ್ಲ ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ತಾನೇ ಹೋಗಿದ್ದೆ ಅಂಗಡಿಗೆ, ಬರ್ತಾ ಹಿಟ್ಟು ಎಲ್ಲ ತೊಗೊಂಬಂದೆ. ಏನಕ್ಕಂದರೆ ಇದು ಇಲ್ಲಿದೆಯಲ್ಲ, ಇದು ಹೋಗ್ಬಿಟ್ಟಿತ್ತು. ನಿನ್ನೆ ಯುಗಾದಿ ಟೈಮಲ್ಲಿ ಹೂರಣ ರುಬ್ಬಬೇಕಾದ್ರೆ ಇದು ಕಿತ್ಕೊಂಡ್ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ಹೋಗ್ಬಿಟ್ಟು ಇವಾಗ ಹಾಕ್ಸ್ಕೊಂಬಂದೆ. ಹಾಕ್ಸ್ಕೊಂಡು ಬರ್ತಾ ಹೆಸ್ರು ಕಾಳು, ಹಾಗೆ ಗೋಧಿ ಹಿಟ್ಟು, ಆಮೇಲೆ ಸೋಪಿನ ಪುಡಿ ಅದನ್ನೆಲ್ಲ ತೊಗೊಂಬಂದೆ. ಇವಾಗ ಹೆಸ್ರು ಕಾಳನ್ನ ಆರಿಸ್ಬಿಟ್ಟು ಇದನ್ನು ನೆನೆ ಹಾಕಬೇಕು. ಮಧ್ಯಾಹ್ನ ಅಂತೂ ಮಾಡೋಕ್ಕಾಗಲ್ಲ, ಸಂಜೆ ಮಾಡ್ತೀನಿ. ಸ್ವಲ್ಪ ಹೆಸ್ರು ಕಾಳು ಪಲ್ಯ ಮತ್ತು ಸ್ವಲ್ಪ ಬೇಳೆ ಪಲ್ಯ ಮಾಡಿ ಚಪಾತಿ ಮಾಡ್ತೀನಿ. ಇವಾಗ ಹೆಸ್ರು ಕಾಳನ್ನ ನೆನೆ ಹಾಕ್ತೀನಿ. ದೋಸೆಗೋಸ್ಕರ ನೆನೆ ಹಾಕಿದ್ದೆ, ನೆನೆ ಹಾಕ್ಬೇಕು ಈಗ ದೋಸೆಗೆ. ಏನು ಹಾಕ್ತೀನಿ ಅಂದರೆ, ನಾನು ದೋಸೆಗೆ ಉದ್ದಿನ ಬೇಳೆ, ಅಕ್ಕಿ, ಮೆಂತೆಕಾಳು ಹಾಗೆ ಕಡಲೆಬೇಳೆ ಹಾಕ್ಕೋತೀನಿ. ಮತ್ತು ಈ ಅಕ್ಕಿ ಏನಂದರೆ ನಾವು ಏನತ್ತಮ್ಮ ಕಳ್ಸೋಕ್ಕೆ ಹಾಂ ಕ್ಲೇನ ಅವನ ಹತ್ರ ಇರ್ಬೇಕು ನೋಡು. ಇದು ಯಾವ ಅಕ್ಕಿ ಅಂದರೆ ಕಳಸಕ್ಕೆ ನಾವು ಇಕ್ಕಿರ್ತೀವಲ್ವ, ಆ ಅಕ್ಕಿನ ನಾನು ಇಲ್ಲಿ ದೋಸೆ ಮಾಡೋದಕ್ಕೆ ಉಪಯೋಗಿಸ್ಕೊತಾ ಇದ್ದೀನಿ. ನಾವು ಇದನ್ನು ಅಕ್ಕಿಯನ್ನು ಅನ್ನನಾದರೂ ಮಾಡ್ಕೋಬೋದು, ಇಲ್ಲ ಪಾಯಸನಾದರೂ ಮಾಡ್ಕೋಬೋದು. ಪಾಯಸ ಮಾಡಿದ್ರೆ ನಮ್ಮ ಮನೇಲಿ ಊಟ ಮಾಡಲ್ಲ, ಅನ್ನ ಮಾಡಿದ್ರೆ ಊಟ ಮಾಡ್ತಾರೆ. ಆದರೂ ನಾನಿಲ್ಲಿ ದೋಸೆಗೆ ಉಪಯೋಗಿಸ್ಕೊತಾ ಇದ್ದೀನಿ. ಒಟ್ಟು ಇದನ್ನ ಚೆಲ್ದಂಗೆ ನಾವು ಅಡುಗೆಗೆ ಉಪಯೋಗಿಸ್ಕೊಂಡ್ರೆ ಆಯಿತು. ಇವಾಗ ಫಸ್ಟ್ ಇದನ್ನ ಕ್ಲೀನಾಗಿ ತೊಳೆದು ಸ್ವಲ್ಪ ನೆನೆ ಇಕ್ಬಿಟ್ರೆ ನಂಗೆ ಸಂಜೆಗೆ ರುಬ್ಕೊಂಡು ದೋಸೆಗೆ ರೆಡಿ ಮಾಡ್ಕೋತೀನಿ. ಮತ್ತಿಲ್ಲಿ ಹೆಸ್ರು ಕಾಳನ್ನ ಆರಿಸಿ ತೊಳೆದು ಇಟ್ಟಿದ್ದೀನಿ, ನೀರು ಹಾಕ್ಬಿಟ್ಟು ಅದು ನೆಂದ್ಕೋಬೇಕು ಸಂಜೆಗೆ. ಇವಾಗ ಇದನ್ನು ತೊಳೆದು ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಬೇಕಿದು, ಯಾಕಂದರೆ ಇದು ಸೊಸೈಟಿ ರೈಸು. ಹಾಗಾಗಿ ಒಂದು 2-3 ಸಲ ಚೆನ್ನಾಗಿ ತೊಳೆದು ಇದನ್ನು ನೆನೆಯೋದಕ್ಕೆ ಬಿಡಬೇಕು ಈಗ. ಇವಾಗ ಹ್ಞೂನಪ್ಪ, ಇವಾಗ ತಾನೇ ಅನ್ನ ಮಾಡೋದಕ್ಕಿಟ್ಟೆ. ಎಲ್ಲ ಏನು ಮರ್ತೇ ಹೋಯ್ತು. ದೋಸೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ಇಲ್ಲಿ ನೋಡಿ, ಹಾಲು ತೊಗೊಂಬಂದು ಸ್ವಲ್ಪ ಬೂಸ್ಟ್ ಹಾಕೊಂಡು ಕೂತ್ಕೊಂಡಿದ್ದೀನಿ ಹೊರಗಡೆಗೆ. ನನ್ನ ಮಕ್ಕಳು ಒಳಗಡೆಗೆ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅವರು ಸ್ನ್ಯಾಕ್ಸ್ ತಿನ್ಕೊತ TV ನೋಡ್ತಾ ಇದ್ದಾರೆ. ಸೊ ನಾನು ಇಲ್ಲಿ ಹೊರಗಡೆ ಕೂತಿದ್ದೀನಿ. ಒಳಗಡೆ ಕೂರೋಷ್ಟು ಪೇಷನ್ಸ್ ನನಗಿಲ್ಲ, ಯಾಕಂದ್ರೆ ಅಷ್ಟೊಂದು ಸೆಕೆ, ಅಷ್ಟೊಂದು ಕೂರೋದಕ್ಕೂ ಆಗೋದಿಲ್ಲ ನಮ್ಮ ಮನೇಲಿ, ಅಷ್ಟು ಇದಾಗ್ತಾ ಇದೆ. ಅದಕ್ಕೋಸ್ಕರ ಇವಾಗ ಇದನ್ನು ಕುಡಿದ್ಬಿಟ್ಟು ಆಮೇಲೆ ಹೋಗಿ ಕೆಲಸನ ಕಂಟಿನ್ಯೂ ಮಾಡಬೇಕು. ಅಷ್ಟೊಂದೇನು ಕೆಲಸ ಇಲ್ಲ, ಇವಾಗೆಲ್ಲ ಕೆಲಸ ಮುಗೀತು. ಎಷ್ಟು ಕೊಟ್ಟೆ
ಇಷ್ಟು ಕೊಟ್ಲು.
ಮೇಲೆ?
ಅಷ್ಟೇ, ಎಷ್ಟು ಕೊಟ್ಲು.
ಭಾಳ ಇಸ್ಕೊಂಡು ಹೋಗ್ತಾನಂತ ಸ್ವಲ್ಪ ಕೊಟ್ಟೆ. ಏನು ಮಾಡ್ತೀನಿ ನೀನು ಅದರಲ್ಲಿ?
ಏನೋ ಮಾಡ್ತೀನಿ, ಲಾಲಿಪಾಪ್.
ಲಾಲಿಪಾಪ್ ಮಾಡ್ತೀಯ ಅದರಲ್ಲಿ? ಎಲ್ಲಿ ತೋರಿಸು, ಹೆಂಗೆ ಮಾಡ್ತೀಯ ಲಾಲಿಪಾಪು? ಹಿಂಗೆ ಮಾಡ್ತೀಯಾ? ಮತ್ತೆ ಮತ್ತೆ ಡಿಸೈನ್ ಮಾಡಕತ್ತೀಯಾ? ಆ ಸೋಪ್ ಕಣ್ಣಂಗೆ ಕಾಣಕತ್ತತ್ ನೋಡು.
ಸೋಪ್ ಸೋಪ್ ಮಾಡ್ತೀನಿ.
ಹಾಂ.
ಸೋಪ್.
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 ಸೋಪ್ ಕಣ್ಣಂಗೆ ಕಾಣಕತ್ತತ್ ನೋಡವು.
ಹಿಂಗಿದೆ ಸೋಪ್, ಹಂಗಿದೆ.
ಹಾಂ.
ಲಾಲಿಪಾಪ್.
ಹೌದಾ?
ಅಲ್ಲೇ.
ನಿನ್ನಿಂದ ಲಾಲಿಪಾಪು. ಇದು ಲಾಲಿಪಾಪ್ ಅಂತ ತಿಂದ್ಬಿಟ್ರೆ ಮುಗ್ದೋಯ್ತು ಕತೆ ಅಲ್ಲ ಅಜ್ಜು? ಏಯ್, ತಿನ್ನೋದಲ್ಲ ಅದು. ಎಲ್ಲಿ ತೋರ್ಸು ಈ ಕಡೆ. ಚೆನ್ನಾಗೈತೆ, ಚೆನ್ನಾಗೈತೆ.
ಡಿಸೈನ್ ಮಾಡಿದ್ದೀನಿ.
ಹೊರಗಡೆ ಬಿಸ್ಲಾಗ ಬರಬೇಡ್ರಿ, ಒಳಗೆ ಕುತ್ಕೊಂಡು ಟಿವಿ ನೋಡ್ಕೊಂತ ಕುತ್ಕೊಳ್ರಿ. ಏನು ಗಲಾಟೆ ಮಾಡಬೇಡ. ಈಗ ತಾನೇ ಅಜ್ಜುನು ಮತ್ತು ಭ್ರಮರನ್ನು ಟ್ಯೂಷನ್ಗೆ ಬಿಟ್ಟು ಬಂದಿದ್ದಾಯಿತು. ಮತ್ತು ಭ್ರಮರಂಗೆ ಎಕ್ಸಸೈಸ್ ಇರಲಿಲ್ಲ, ಇದೊಂದು ತೊಗೊಂಬಂದಿದ್ದೀನಿ ನೋಟ್ಬುಕ್ಕು. ಅವಳಿಗೆ ಇವಾಗ ಟ್ಯೂಷನ್ಗೆ ಆಗೋಷ್ಟು ಅಷ್ಟೇ ಇದ್ದಿದ್ದು, ಇವಾಗ ಮತ್ತೆ ತೊಗೊಂಬಂದಿದ್ದೀನಿ. ಈಗ ರಾತ್ರಿ ಊಟಕ್ಕೆ ರೆಡಿ ಮಾಡ್ಕೋಬೇಕು. ಹಾಗೆ ಫಸ್ಟು ಟೀ ಮಾಡಿಬಿಡ್ತೀನಿ. ಟೀ ಮಾಡಿ ಅದಾದಮೇಲೆ ರೆಡಿ ಮಾಡ್ಕೋತೀನಿ. ಮತ್ತು ಮಂಡಕ್ಕಿ ತಂದಿದ್ದೀನಿ. ಈಗ ಮಂಡಕ್ಕಿ ಏನಕ್ಕಂದರೆ ದೋಸೆಗೆ ಹಾಕಿದರೆ ಮಂಡಕ್ಕಿ ಚೆನ್ನಾಗಿ ಬರ್ತವೆ, ಅದಕ್ಕೋಸ್ಕರ ಮಂಡಕ್ಕಿ ತಂದಿದ್ದೀನಿ. ಮಂಡಕ್ಕಿನ ಹಾಕ್ತೀನಿ. ಇವಾಗ ಸಾಂಬಾರೆಲ್ಲ ಬಿಸಿ ಇಟ್ಕೊಂಡಿದ್ದೀನಿ ನೋಡಿ, ಸಾಂಬಾರೆಲ್ಲ ಬಿಸಿ ಇಟ್ಟಿದ್ದೀನಿ. ಮತ್ತು ಸಂಜೆ ಸಾಂಬಾರು ಬಿಸಿ ಇಟ್ಟಿದ್ದೀನಿ. ಈಗ ಟೀ ಮಾಡಿಬಿಡ್ತೀನಿ. ಟೀ ಮಾಡಿ ಇವತ್ತು ರಾತ್ರಿ ಊಟಕ್ಕೆ ಚಪಾತಿ, ಪಲ್ಯ, ಸಾಂಬಾರು ಹೆಂಗಿದ್ರು ಇದೆ, ರೈಸು, ಇಷ್ಟೇ ಮಾಡೋದು. ಮತ್ತು ಏನು ಅಷ್ಟೊಂದೇನು ಕೆಲಸ ಇಲ್ಲ ಇವತ್ತು. ಚಪಾತಿ ಮಾಡೋದೇ ಒಂದು ದೊಡ್ಡ ಕೆಲಸ. ಆದರೆ ತುಂಬ ಸೆಕೆ ಆಗ್ತಾ ಇದೆಯಲ್ಲ ನೋಡಿ. ಒಂದು ಸ್ವಲ್ಪ ದಿನಸಿ ಸಾಮಾನು, ಶಾವಿಗೆ ಪ್ಯಾಕೆಟು, ಆಮೇಲೆ ಸಕ್ಕರೆ, ಇದು ರೋಸ್ಟೆಡ್ ಶಾವಿಗೆ ಅಂತೀವಲ್ವ ಅದು, ಆಮೇಲೆ ಎಣ್ಣೆ ಪ್ಯಾಕೆಟು, ಎಣ್ಣೆ ಪ್ಯಾಕೆಟ್ಗಳು ಇಷ್ಟನ್ನು ತರಿಸ್ಕೊಂಡಿದ್ದೀವಿ. ಅಷ್ಟೇ. ಒಂದು ಸ್ವಲ್ಪ ಬೇಳೆ, ಅದು ಏನು ಬೇಕೋ ಅಡುಗೆಗಳಿಗೆ ಅದನ್ನಷ್ಟೇ ತಂದೀವಿ. ಸದ್ಯ ನಮ್ಗೆ ಏನೇನು ಬೇಕೋ ಅದಷ್ಟೇ ತಂದ್ಕೊಂಡಿದ್ದೀನಿ. ಹಾಗೆ ಮತ್ತು ಸೋಪಿನ ಪುಡಿ ಈ ಸಲ ರಿನ್ ತಂದಿದ್ದೀನಿ, ನೋಡಬೇಕು. ಪ್ರತಿ ಸಲನೂ ವೀಲ್ ತರ್ತಾ ಇದ್ದೆ, ಈ ಸಲ ರಿನ್ ತಂದಿದ್ದೀನಿ. ಫಸ್ಟ್ ಟೈಮ್ ನೋಡೋಣ ಹೇಗೆ ಕ್ಲೀನ್ ಆಗುತ್ತೆ ಬಟ್ಟೆ ಗೊತ್ತಿಲ್ಲ. ಇದನ್ನು ತಂದಿದ್ದೀನಿ ಈಗ ಈ ಸಲ. ಫಸ್ಟು ಈಗ ಟೀ ಮಾಡಿಕೊಂಡು ಟೀ ಕುಡಿದ್ಬಿಟ್ಟು ಅದಾದಮೇಲೆ ಕೆಲಸನ ಕಂಟಿನ್ಯೂ ಮಾಡ್ತೀನಿ.
ನಾನು ಚಪಾತಿ ಹಿಟ್ಟು ಸ್ವಲ್ಪ ಮೆದುವಾಗಿ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ಇದರಲ್ಲಿ ಮೊಸರನ್ನ ಹಾಕಿದ್ದೀನಿ. ಮೊಸರು ಬದಲಿಗೆ ನಾವು ಮಜ್ಜಿಗೆ ಇಲ್ಲಾಂದರೆ ಹಾಲು ಕೂಡ ಹಾಕ್ಕೊಂಡ್ರೂ ಕೂಡ ಸಾಫ್ಟಾಗಿ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಅದಕ್ಕೆ ಇನ್ನೊಂದು ಏನಂದರೆ ಕಡಲೆ ಹಿಟ್ಟು ಇರುತ್ತಲ್ವ, ನಾವು ಬೋಂಡ ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ವ, ಆ ಹಿಟ್ಟನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೋದು, ಅದರಿಂದನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇವಾಗ ನಾನು ಜಸ್ಟ್ ಮೊಸರನ್ನ ಹಾಕ್ಬಿಟ್ಟು ನಾನು ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಹಿಟ್ಟು ಅನ್ನೋದು ಸಾಫ್ಟ್ ಆಗುತ್ತೆ. ಹಾಗೆ ಚಪಾತಿ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ಇವಾಗ ನಾವು ಚಪಾತಿ ಹಿಟ್ಟು ಕಲಸಾದ್ಮೇಲೆ ಅದನ್ನು ಒಂದು ಅರ್ಧ ಗಂಟೆ ಇಲ್ಲಾಂದರೆ ಒಂದು ಗಂಟೆನಾದರೂ ನಾವು ನೆನೆಯೋದಕ್ಕೆ ಬಿಟ್ಟು ಅದಾದಮೇಲೆ ನಾವು ಚಪಾತಿ ಮಾಡಿದರೆ ಚಪಾತಿ ಅನ್ನೋದು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾವು ಬೆಳಗ್ಗೆ ಮಾಡಿಟ್ಟಿರೋ ಚಪಾತಿ ನೈಟ್ ತಿಂದರೂ ಕೂಡ ಅಷ್ಟೇ ಸಾಫ್ಟಾಗಿ ಇರುತ್ತೆ. ಈಗ ಹಿಟ್ಟನ್ನು ಚೆನ್ನಾಗಿ ಕಲಸಿದ್ದಾಯಿತು, ಅದನ್ನು ನಾನು ನಾದ್ಕೋತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಹೊತ್ತು ನಾನು ಪಾತ್ರೆನ ಮುಚ್ಚಿಬಿಡ್ತೀನಿ, ಅದ್ರ ಮೇಲೆ ಮುಚ್ಚಿಬಿಟ್ಟು ಒಂದು ತಾಸು ಆದಮೇಲೆ ನಾನು ಅದನ್ನು ಚಪಾತಿ ಮಾಡ್ತೀನಿ. ಅಷ್ಟೊತ್ತಿಗೆ ಪಲ್ಯನೂ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ನಾನು ಪಲ್ಯಕ್ಕೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಇವತ್ತು ನಾನು ಹೆಸ್ರು ಕಾಳು ಪಲ್ಯ ಹಾಗೆ ಬೇಳೆ ಪಲ್ಯ ಎರಡೂ ಮಾಡ್ತಾಯಿದ್ದೀನಿ. ಹೆಸ್ರು ಕಾಳು ಪಲ್ಯ ನಮಗೆ ಊಟಕ್ಕೂ ಚೆನ್ನಾಗಾಗುತ್ತೆ, ಮತ್ತು ಬೇಳೆ ಪಲ್ಯ ಬಂದುಬಿಟ್ಟು ನನಗೆ ತುಂಬ ಇಷ್ಟ, ಅಮ್ಮಂಗೆ ನನಗೆ ಮತ್ತು ಮಕ್ಕಳಿಗೆ ಇಷ್ಟ, ನಮ್ಮ ಮನೆಯವ್ರು ತಿನ್ನಲ್ಲ. ಹಾಗಾಗಿ ಹೆಸ್ರು ಕಾಳು ಪಲ್ಯನೇ ಎಕ್ಸ್ಟ್ರಾ ಎರಡು ಮಾಡ್ತಾಯಿದ್ದೀನಿ ಇವತ್ತು. ಹಾಗೆ ಮಳೆ ಕೂಡ ಸ್ಟಾರ್ಟ್ ಆಯಿತು ನೋಡಿ, ಮಳೆ ಕೂಡ ಬರ್ತಾ ಇದೆ, ತಣ್ಣ ಗಾಳಿ ಬರ್ತಾ ಇದೆ. ಆದರೆ ಅಷ್ಟೊಂದು ಜೋರಾಗೇನು ಮಳೆ ಇಲ್ಲ, ಸ್ವಲ್ಪ ಲೈಟಾಗಿ ಮಳೆ ಅನ್ನೋದು ಸಂಜೆ ಸ್ಟಾರ್ಟ್ ಆಯಿತು. ಆದರೆ ಗಾಳಿ ಮಾತ್ರ ಸಖತ್ತಾಗಿ ಬಂತಂತಲೇ ಹೇಳ್ಬೋದು, ಎಷ್ಟೊಂದು ಗಾಳಿ ಬಂತು. ಹಾಗೆ ಅದ್ರ ಜೊತೆಗೆ ಕಸ ಕಡ್ಡಿ ಎಲ್ಲದನ್ನು ಕೂಡ ತೊಗೊಂಬಂದು ಮನೆ ಬಾಗ್ಲಲ್ಲಿ ಬಿಟ್ಟೋಯ್ತು. ಸ್ವಲ್ಪ ಮಳೆ ಎಲ್ಲ ನಿಂತ ಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ದಾವಣಗೆರೆಗೆ ಮಳೆ ಬಂದುಬಿಟ್ಟು ದಾವಣಗೆರೆನ ತಂಪು ಮಾಡ್ತಂತಲೇ ಹೇಳ್ಬೋದು. ಒಂದು 2 ಡೇಸಿಂದನೂ ಕೂಡ ತಂಪು ವಾತಾವರಣನೇ ಇದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.